ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ವಿಜಯಪುರದ ಹೆಮ್ಮೆಯ ಹಿರಿ ಕವಯತ್ರಿ ಇಂದುಮತಿ ಲಮಾಣಿಯವರಿದ್ದಾರೆ. ಬನ್ನಿ, ಅವರನ್ನು ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ತಾವು ಉದಯೋನ್ಮುಖ ಸಾಹಿತಿಗಳು, ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಬೆಳೆದಂಥವರು. ಈ ಸಾಹಿತ್ಯ ಕ್ಷೇತ್ರಕ್ಕೆ ಹೇಗೆ ಬಂದರು? ತಮ್ಮ ಬಾಲ್ಯದ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ಬೇಕು, ತಮ್ಮ ಬಾಲ್ಯದ ಪರಿಚಯ.
ಸರ್, ನಾನು ಹುಟ್ಟಿದ್ದು ಇಲ್ಲೇ ಬಿಜಾಪುರ ಬರಟಗಿ ತಾಂಡೆ ಒಳಗೆ, ನಂಬರ್ 3.
3.
ಆ ನಂತರ ನಾನು 5 ವರ್ಷ ಆದಾಗ ನಮ್ಮ ತಾಯಿಗೆ ನೌಕರಿ ಬಂತು. ನಮ್ಮ ತಂದೆಯವರು ಮಾಸ್ತರ್ ಇದ್ದರು, ಕನ್ನಡ ಶಾಲೆ ಮಾಸ್ತರು. ಹಂಗೆ ನಮ್ಮ ತಾಯಿಗೂ ಕೂಡ ಒಂದು ವುಮನ್ ವೆಲ್ಫೇರ್ ಸೆಂಟ್ರ್ ಒಳಗೆ ಒಂದು ಕೆಲಸ ಸಿಕ್ತು ಅವ್ರಿಗೆ. ಹಾಗಾಗಿ ನಾವು ಬರಟಗಿ ತಾಂಡೆಯಿಂದ ಬಿಜಾಪುರ ಇದು ಬಾದಾಮಿಗೆ ಬಂದ್ವಿ. ಬಂದಾಗ ನಮ್ಗೆ ಅಲ್ಲಿ ಜಲ್ದಿ ಮನೆ ಸಿಗಲಿಲ್ಲ, ಯಾರೂ ಮನೆ ಕೊಡಲಿಲ್ಲ. ಇವ್ರು ಲಂಬಾಣಿ ಜನ ಅದಾರ, ಅದು ಬ್ರಾಹ್ಮಣರ ಓಣಿ ಒಳಗೆ. ಆಮೇಲೆ ಯಾರೋ ಒಬ್ರು ನಮ್ಗೆ ದಯಾಳು ಸಿಕ್ಕರು. ಸಣ್ಣ ಸಣ್ಣ ಮಕ್ಳು ಅದಾವ, 3 ಜನ ಇದ್ವಿ ನಾವು ಮಕ್ಕಳು. ಸಂಜೆ ತನಕ ಅಲ್ಲೇ ಕುಂತಿದ್ವಿ. ಒಂದು ನಗರವನ ಅಂತಿತ್ತು, ಅವರು ಕರ್ಕೊಂಡು ಹೋಗಿ ಒಂದು ನಾ ಕೊಡಿಸ್ತೀನಿ ಬರ್ರಿ, ಯಾರು ಕೊಡ್ಲಿಕ್ಕೆ ಅಷ್ಟು ಹೊತ್ತಂತ ಒಂದು ಬ್ರಾಹ್ಮಣ ಮನೆಯೊಳಗೆ ಒಂದು ರೂಮ್ ಇದ್ದಿದ್ದು ಕೊಡಿಸಿದ್ರು ನಮ್ಗೆ.
ಅಲ್ಲಿ
ಅಲ್ಲಿ ಇದ್ದ ಮೇಲೆ ನಾನು ಬ್ರಾಹ್ಮಣರ ಜೋಡಿ ಓಡಾಡಿದ್ದು ನನಗೆ ಭಾಳ ಆಧ್ಯಾತ್ಮಿಕ ಒಳಗೆ ಅನುಕೂಲ ಆಯಿತು.
ಅನುಕೂಲ ಆಯಿತು. ಶಿಕ್ಷಣ ಮೇಡಮ್, ತಾವು ಎಲ್ಲಿ ತನಕ ಶಿಕ್ಷಣ ಕಲ್ತಿದ್ರಿ?
ನಾನು ಓದಿದ್ದು SSLC. ಆಮೇಲೆ ಸುಮ್ಮನೆ ಖಾಲಿ ಆದ್ಮೇಲೆ ಮಕ್ಕಳೆಲ್ಲ ದೊಡ್ಡವರಾದರು.
ಹೌದೌದು ಹೌದು ಹೌದು.
ಗುಲ್ಬರ್ಗಕ್ಕೆ ಹೋದಾಗ ಒಬ್ಬರು ಪ್ರೊಫೆಸರ್ ಬರ್ತಿದ್ರಲ್ಲಿ, ಮೇಡಮ್ ನೀವು ಇಷ್ಟೆಲ್ಲ ಅವಾಗಲೇ ಬರೀತಿದ್ದೆ ನಾನು ಪತ್ರಿಕೆಗೆ, ಸುಮ್ಮನೆ ಸಣ್ಣ ಸಣ್ಣ ಪ್ರಕಟ ಆಗ್ತಿದ್ದು.
ಹಾಂ ಹಾಂ ಬರಿತಿದ್ರಿ, ಸಣ್ಣ ಬರೀತಿದ್ರಿ. ಹ್ಞೂ
ನೀವು ಎಕ್ಸಾಮ್ ಯಾಕೆ ಕಟ್ಟಬಾರ್ದು, ಒಂದು ಡಿಗ್ರಿ ಮಾಡಿಕೊಡ್ರಿ ಅಂತ ನನಗೆ PUC exam ಕಟ್ಸಿದ್ರು ಅವರು.
ಹ್ಞೂ ಹ್ಞೂ
ನಾನು ಓದಕ್ಕೆ ಹೋಗ್ಲಿಲ್ಲ, ಏನು ಮಾಡ್ಬೇಕು ಈಗ, ನನಗೇನು ನೌಕರಿ ಬೇಕಾ ಅಂಥೇಳಿ.
ಹ್ಞೂ
ಆದರೂ ಪರೀಕ್ಷೆ ಬರೆದೆ, ಅದು ಫಸ್ಟ್ ಕ್ಲಾಸ್ ಪಾಸ್ ಆದೆ ನಾನು.
ಸರಿ.
ಪಾಸ್ ಆದಮೇಲೆ ಅದು PUC ಅಂತ ಬಂತು.
ಹ್ಞೂ
ಅದು ನಾವು ಓದಿದ್ದು ಮಾತ್ರ ಕರೆಕ್ಟಾಗಿ SSLC ಮಾತ್ರ.
SLC.
ಹೌದು.
ಈಗ ಶಿಕ್ಷಣ ತಾವು SLC ಪಡೆದ್ರೂ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕೃತಿಗಳನ್ನು ತಾವು ಬರೆದಿದ್ದೀರಿ.
ಹ್ಞೂ ಹ್ಞೂ
ಈ ಸಾಹಿತ್ಯ ಕ್ಷೇತ್ರಕ್ಕೆ ಬರಲಿಕ್ಕೆ ಏನು ಕಾರಣ, ಪ್ರೇರಣೆ ಯಾರು?
ಸಾಹಿತ್ಯ ಕ್ಷೇತ್ರಕ್ಕೆ ಬರಲಿಕ್ಕೆ ಮುಖ್ಯ ಕಾರಣ ನಂದು ಒಂದೊಂದು ಕಷ್ಟದ ಜೀವನಗಳು.
ನಿಮ್ಮ ಬದುಕೇ ನಿಮಗೆ ಸಾಹಿತ್ಯಕ್ಕೆ ಪ್ರೇರಣೆ,
ಹೌದು, ನನ್ನ ಬದುಕೇ, ನನ್ನ ಸುತ್ತಮುತ್ತಲಿನ ಸತ್ಯಗಳೇ ನನ್ನ ಸಾಹಿತ್ಯ.
ಬದುಕಿಗೆ ಪ್ರೇರಣೆ.
ಹೌದು ಸರ್, ಹೌದು.
ಹಿಂಗೆ ಯಾರು ಒಬ್ಬ ಕವಿಯನ್ನು ಓದಿದಾಗ, ಕೇಳಿದಾಗ ಈ ಕವಿಯಂತೆ ನಾನು ಬರಿಬೇಕು ಅಂತ ಹೆಚ್ಚು ಕಡಿಮೆ ಉತ್ತರ ಕರ್ನಾಟಕದವರಿಗೆ ಬೇಂದ್ರೆಯವರ ಪ್ರಭಾವ ಇದ್ದೇ ಇರ್ತದೆ.
ಹ್ಞೂ, ಕರೆಕ್ಟ್ ಕರೆಕ್ಟ್.
ಆ ಕಡೆ ಎಲ್ಲ ಮೈಸೂರದ ನಮ್ಮ ಕುವೆಂಪುರವರ ಪ್ರಭಾವ, ಹಂಗೆ ಯಾವುದಾದ್ರೂ ಕವಿಯ ಪ್ರಭಾವ ತಮ್ಮ ಮೇಲೆ?
ಹ್ಞೂ ಹ್ಞೂ ಹೌದು, ನನಗಾಯಿತು.
ಹ್ಞೂ ಹ್ಞೂ ಹ್ಞೂ
ಓದ್ತಿದ್ದೆ ಖರೆ, ಅವಾಗಷ್ಟು ನನಗೆ ಗುರುತು ಪರಿಚಯ ಹಿಡಿಯೋಕೆ ಆಗ್ತಿದ್ದಿಲ್ಲ ಆ ಟೈಮಿಗೆ.
ಹೌದಾ?
ನಾನು ಸುಧಾ ಪ್ರಜಾಮತ ಇವು ಭಾಳ ಓದ್ತಿದ್ದೆ ಅವಾಗ.
ಎರಡು
ನಮ್ಗೆ ತಂದು ಕೊಡ್ತಿದ್ರು ನಮ್ಮ ಯಜಮಾನರು.
ಹಾಂ ಹ್ಞೂ
ಲಾಸ್ಟ್ ಮನೆ ನಮ್ದು ಒಂದೇ ಮನೆ ಇರ್ತಿತ್ತು ಕಾಡ್ನಾಗ ಇದ್ದಂಗೆ, ಟೂರಿಸ್ಟ್ ಕ್ವಾರ್ಟರ್ಸ್ ಅದು.
ಹಾಂ ಹ್ಞೂ
ಅವಾಗ ನನ್ಗೆ ಅವರು ಸುಧಾ ಪ್ರಜಾಮತ ತಂದಾಗ ಅದ್ರೊಳಗೆ ಬಿ.ಟಿ. ಲಲಿತಾ ನಾಯಕ್ ಅವರು ಬರೀತಿದ್ರು, ಸಣ್ಣ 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 ಚುಟುಕುಗಳು, ಕತಿನೂ ಬರೀತಿದ್ರು.
ಹ್ಞೂ ಹ್ಞೂ ಹ್ಞೂ
ಇವ್ರನ್ನ ನೋಡಿ, ಇವ್ರು ನಮ್ಮ ಮಂದಿಯವ್ರು ಅದಾರ, ಲಂಬಾಣಿ ಜನನೇ ಅದಾರ ನೋಡ ನಮ್ಮ ಮನೆಯವ್ರು ತೋರಿಸ್ತಿದ್ರು ನನಗೆ.
ಹಾಂ, ಬರೀತಾರೆ.
ಅದನ್ನ ನೋಡಿ ನನಗೂ ಪ್ರೇರಣೆ ಆಯ್ತು, ನಾನು ಯಾಕೆ ಬರಿಬಾರ್ದು ಹಂಗಾರ, ಅವ್ರಂಗೆ ನಾನು ಯಾಕೆ ಆಗಬಾರ್ದು ಅಂಥೇಳಿ ಬರೀಲಿಕ್ಕೆ ಚಾಲೂ ಮಾಡಿದೆ ಸರ್.
ಹ್ಞೂ ಮೇಡಮ್, ತಮ್ಮ ಮೊದಲ ಕೃತಿ ಯಾವುದು?
ನನ್ನ ಮೊದಲ ಕೃತಿ ಕೊರಡು ಕೊನರುವುದು ಬರಡು ಹಯನಹುದು, ಕಾದಂಬರಿ, ಸಾಮಾಜಿಕ ಕಾದಂಬರಿ ಸರ್.
ಕಾದಂಬರಿನೇ ಮೊದಲ ತಮ್ಮ ಕೃತಿ.
ಹೌದು ಹೌದು ಸರ್.
ಈ ಪದ ಬಹುಶಃ ಅಕ್ಕ ಮಹಾದೇವಿ ಎಲ್ಲೋ ಪದ ಅಂತ ಅನಿಸ್ಬರ್ತದ.
ಅಲ್ಲ, ಬಸವಣ್ಣನವ್ರದ್ದು ಹೌದು.
ಬಸವಣ್ಣವರು ಬರಡು ಕೊನರುವುದಯ ಅಂದ್ರೆ ಒಂದು ಕಟ್ಟಿಗೆ ಕೂಡ ಏನಾಗ್ತದ, ಚಿಗುರ್ತದ ಅನ್ನುವಂಥ ಒಂದು ಅಲ್ಲಿ ಇದೆ.
ಚಿಗಿತದ
ಇಲ್ಲಿವರೆಗೆ ಎಷ್ಟು ಕೃತಿಗಳನ್ನು ತಾವು ಮೇಡಮ್?
ನಾನೀಗ 23ನೇದು ಬಿಡುಗಡೆಗೆ ಸಿದ್ಧವಾಗ್ಯದ ಸರ್. ಈ ಸದ್ಯ ಒಂದು ಹಿಂದಿ ಒಳಗೆ ಬಾಲಕಥಾ ಸಂಕಲನ ತೆಗೆದೆ, ಆ ನಂತರ ಇನ್ನೊಂದು ಬಾಲಕಥಾ ಸಂಕಲನ ಕನ್ನಡ, ಎರಡು ಒಟ್ಟು.
ಬಾಲಕಥಾ ಸಂಕಲನ ಒಟ್ಟೆ 23 ಕೃತಿಗಳನ್ನು ತಾವು ಬರೆದು ಈ ಬರದ ಜಿಲ್ಲೆ ಅಂತಲ್ಲಿ 23 ಕೃತಿ ಲೋಕಾರ್ಪಣೆ ಆಗಿದೆ.
ಹೌದು ಸರ್, ಹೌದು ಹೌದು. ಈಗ 21 ಲೋಕಾರ್ಪಣೆ ಆಗ್ಯಾವ, ಈ ಎರಡು ಆಗ್ತಾವ್ರಿ ಈಗ.
ಈಗ ಎರಡು ಆಗಿರುವಂಥ ಅತಿ ಹೆಚ್ಚು ತಮಗೆ ಹೆಸರು ತಂದುಕೊಟ್ಟಂಥ ತಾವು ರಚಿಸಿದ ಕೃತಿ ಯಾವುದು?
ಇದು ಕೊರಡು ಕೊನರುವುದು ನನಗೆ ಇನ್ನೂ ತನಕ ಹೆಸರು ಕೊಡ್ಲಿಕತ್ತದ್ರಿ. ಇದು ಸಾಮಾಜಿಕ ಕಾದಂಬರಿ, ಒಬ್ಬ ಆದರ್ಶ ಪುರುಷನ ಇಟ್ಕೊಂಡು ನಾನು ಬರೆದದ್ದು.
ಇನ್ನು ಕೊಡಲಿ. ಹೌದು ಹೌದು. ಹ್ಞೂ
ಆ ಆದರ್ಶ ಪುರುಷ ಬೇರೆ ಯಾರು ಅಲ್ಲ, ನಮ್ಮ ಯಜಮಾನರು ಶಂಕರೇನೆ.
ಹ್ಞೂ ಹಾಂ
ಆ ನಂತರ ಎರಡು ಕೃತಿ ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಹ್ಞೂ
ನನ್ನ ಆಸೆ ಅಂತ ಒಂದು ಕವನ ಬರ್ತದೆ 9ನೇ ಕ್ಲಾಸ್ ಒಳಗೆ.
ಹೌದು ಹೌದು,
ಅದು ನನ್ನ ಸುತ್ತಲಿನ ಸತ್ಯಗಳು ಅಂತ ಎರಡನೇ ಕೃತಿ ಕೂಡ ನನಗೆ ಇನ್ನೂವರೆಗೂ ಹೆಸರು ತಂದದ್ದು.
ಹೆಸರು ತಂದುಕೊಟ್ಟೆ.
ಹೌದು ಸರ್.
ನಾವು ಏನು ಕೇಳಲ್ಪಟ್ಟೆವು ಅಂತಂದ್ರೆ, ಇಂದುಮತಿ ಲಮಾಣಿಯವರು ಬರೆದಂಥ ಒಂದು ಕವನ ಸಂಕಲನದ ಒಂದು ಕವನ ರಾಜ್ಯದ ಪಠ್ಯಕ್ರಮದಲ್ಲಿ ಆಗಿತ್ತು ಅನ್ನೋದು, ಅದರ ಬಗ್ಗೆ ಸ್ವಲ್ಪ ನಮ್ಗೆ ತಿಳಿಸ್ಕೊಡ್ತೀರಿ?
ಹ್ಞೂ ಹ್ಞೂ ನಿಜವಾಗ್ಲೂ ಸರ್, ಅದು ನನ್ನ ಪಠ್ಯಪುಸ್ತಕ ಒಳಗೆ ಹೋಗಿದ್ದೆ ನನಗೆ ಗೊತ್ತಿದ್ದಿದ್ದಿಲ್ಲ.
ಹ್ಞೂ
ಏನೋ ಒಂದು ನಮ್ಮ ಬೈಚ್ಪಾಳ್ ಸರ್ ಇದ್ದಾರಲ್ಲ, ಒಂದು ಸ್ವಲ್ಪ, ಹಾಂ, ಶಂಕರ್ ಬೈಚ್ಪಾಳ್ ಅವರು ಸ್ವಲ್ಪ ನಿಮ್ಮ ಕೃತಿಗಳನ್ನೆಲ್ಲ ಕೊಡ್ರಿ, ನಾ ಒಂದು ಏನೋ ಮಾಡ್ತೀನಿ ಮಾಡ್ತೀನಿ ಅಂದ್ರೆ, ಏನು ಮಾಡ್ತೀರಿ, ಇಲ್ಲ ಮಾಡಿದ ಮೇಲೆ ನಿಮ್ಗೆ ಹೇಳ್ತೀನಿ ಅಂತೇಳಿ ಎಲ್ಲ ಕೃತಿಗಳನ್ನ ತೊಗೊಂಡು ಹೋದ್ರು.
ಶಂಕರ ಬೈಚವಾಡ.
ಒಂದು ಸಟ್ಟ ತೊಗೊಂಡು ಹೋದ್ಮೇಲೆ ಅವ್ರು ಏನೂ ಹೇಳೇ ಇಲ್ಲ ನನಗೆ.
ಹ್ಞೂ
ಆಮೇಲೆ ನನಗೆ ಯಾವಾಗ ಅಲ್ಲಿಂದ 2000 ಬಂತು, ಎಲ್ಲಿಂದ ಪರಿಷತ್ ಹಾಂ ಪಠ್ಯಪುಸ್ತಕ ವತಿಯಿಂದ, ಹಾಂ, ಸಮಿತಿಯಿಂದ ಬಂತು.
ಹ್ಞೂ ಪಠ್ಯಕ್ರಮ, ಹಾಂ, ಪರಿಶೀಲನಾ ಸಮಿತಿ ಅಂತೇಳಿ.
ಅವಾಗ ಗೊತ್ತಾಯ್ತು ನಂದು 10ನೇ ಕ್ಲಾಸ್ ಒಳಗೆ ನನ್ನಾಸೆ ಪದ್ಯ ಅಳವಡಿಸ್ಕೊಂಡಾರ ಅಂತೇಳಿ ಒಂದು ಲೆಟ್ರು ಬಂತು.
ಹ್ಞೂ
ಭಾಳ ಖುಷಿ ಆಯ್ತು ರೀ ಸರ್.
ಒಂದು ಸಾಲು ಹೇಳ್ಬೋದಾ ನಮ್ಮ ಪ್ರೇಕ್ಷಕರಿಗೆ, ಏನದು ಕವನ ಅಂತ ಅನ್ನುವಂಥ?
ಕವನ ಜೀವನದ ಬಗ್ಗೆ, ನನ್ನಾಸೆ, ಮಾನವನಾಗಿ ನಾವು ಏನೇನು ಆಸೆ ಇಟ್ಕೋಬೇಕು, ಯಾವುದು ಒಳ್ಳೆಯದು ಕೆಟ್ಟದ್ದು, ಅದು ನನ್ನ ಆಸೆ.
ಹ್ಞೂ ಹಾಂ ಹ್ಞೂ ಹ್ಞೂ ಅಂತ. ಹ್ಞೂ
ಬೀಸಲು ಬರುವ ಬಲೆಯಿಂದ ಪಾರಾಗಬೇಕು,
ಹ್ಞೂ
ಬೆಳಕು ನೀಡುವ ಬತ್ತಿಯಂತೆ ನನ್ನನ್ನೇ ನಾನು ಸುಟ್ಟು ಬೆಳಕು ನೀಡಬೇಕು ಅನ್ನೋದು. ನಾನು ಸ್ವಲ್ಪ ತಪ್ಪು ಓದಿದೆ ಖರೆ, ಅದು ಪದ್ಯ.
ಪಠ್ಯಕ್ರಮಕ್ಕೆ ಅದೇ ಈಗ.
ಅದೇ ಅದೇ ಸರ್, ಆಲ್ರೆಡಿ ಅದ. ಆಮೇಲೆ ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು ನಾನಾಗಬೇಕು.
ಬೇಕು ಅಂತ.
ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯ ನನ್ನದಾಗಬೇಕು.
ಒಳ್ಳೆ, ಇದು ಬಹಳ ಸೂಕ್ತವಾದಂಥ ಮಕ್ಕಳಿಗೆ ಕವನ, ಪ್ರೇರಣಾದಾಯಕ.
ನಿಜ ಸರ್, ನಿಜ ಸರ್. ಇದು ಬಹಳ ಹೆಸರು ಕೊಡ್ತು ನನಗೆ.
ಸಾಹಿತಿಗಳಾಗಿರೋದ್ರಿಂದ ಸಹಜವಾಗಿ ಅನೇಕ ಕಾರ್ಯಕ್ರಮ ಭಾಗವಹಿಸಬೇಕಾಗುತ್ತೆ.
ಹೌದು ಸರ್.
ಈಗಾಗಲೇ ನೂರಾರು ಕಾರ್ಯಕ್ರಮ ತಾವು ಭಾಗವಹಿಸಿದ್ರಿ.
ಹೌದು.
ತಾವು ಭಾಗವಹಿಸಿದ ಉತ್ತಮ ಒಂದು ಮೂರು ಕಾರ್ಯಕ್ರಮಗಳು ಯಾವ ತಮ್ಮ ತೃಪ್ತಿ ತಂದು ಕೊಟ್ಟದ್ದು, ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸೀನಿ ಅನ್ನುವಂಥದ್ದು?
ಒಂದು ಚಿತ್ರದುರ್ಗದ ಕನ್ನಡ ಸಾಹಿತ್ಯ ಪರಿಷತ್ತು, ಅಖಿಲ ಭಾರತ ಪರಿಷತ್ತಿನ ಸಮ್ಮೇಳನದೊಳಗೆ ಭಾಗವಹಿಸಿದ್ದು.
ಕನ್ನಡ ಸಾಹಿತ್ಯ ಸಮ್ಮೇಳನದಾಗ ಭಾಗವಹಿಸಿದ್ರು. ಏನು ಕವಿಗೋಷ್ಠಿಯ?
ಮೊದಲನೇ. ಕವಿಗೋಷ್ಠಿ ಒಳಗೆ.
ಕವಿಗೋಷ್ಠಿಯಲ್ಲಿ ಕವನ ಓದಿರುವಂಥ.
ಕವನ ಓದಿರುವಂಥ.
ತಾವು ವಿದೇಶಕ್ಕೂ ಹೋಗಿ ಬಂದಿರ ಅಂತ ಕೇಳಿದೆ ಈ ವಿಚಾರ ಕುರಿತು. ಸಾಹಿತ್ಯದಲ್ಲಿ ಎಲ್ಲಿ ಹೋಗಿದ್ರು ನಮ್ಗೆ, ಯಾವಾಗ, ಏನು?
ಅದು ಇಸ್ವಿ ಅಂತೂ ನಂಗೆ ನೆನಪಿಲ್ಲ.
ದೇಶ, ಯಾವ ದೇಶ?
ಅದು ಟರ್ಕಿ ಹೋಗಿದ್ದೆ.
ಟರ್ಕಿಗೆ ಹೋಗಿದ್ರಿ.
ಇಸ್ತಾಂಬುಲ್ ಮತ್ತು ಈಜಿಪ್ಟ್.
ಈಜಿಪ್ಟ್ ಇಲ್ಲಿ ಹೋಗಿ ಎಲ್ಲ ಕನ್ನಡದ ಕಂಪನ ಅಲ್ಲಿವರೆಗೆ.
ಅಲ್ಲಿನೂ ಹೌದು ಹೌದು ಸರ್.
ತಮ್ಮ ಸಾಹಿತ್ಯ ಸೇವೆ ದೊಡ್ಡದದ, ಬಟ್ ತಮ್ಮನ್ನ ಜನ ಇನ್ನೂ ಅಷ್ಟರ ಮಟ್ಟಿಗೆ ಗುರುತಿಸಿಲ್ಲ ಅಂತ ಅನಿಸ್ತದೆ. ಇಷ್ಟು ದೊಡ್ಡ ಮಟ್ಟದ ಒಂದು ವಿದೇಶಕ್ಕೆ ಹೋಗಿ ಕವನವನ್ನು ವಾಚನ ಮಾಡಿ ಬಂದ ಜಿಲ್ಲೆಯಲ್ಲಿ ಭಾಳ ಕಡಿಮೆ, ಭಾಳ ಕಡಿಮೆ ಜನ ಅಂತ ಅನ್ನುವಂಥದ್ದು. ಅಲ್ಲಿ ಭಾಗವಹಿಸಿದ್ರಿ ತಾವು. ಈ ಸಾಹಿತ್ಯ ಕ್ಷೇತ್ರದಲ್ಲಿರೋದ್ರಿಂದ ಸಹಜವಾಗಿ ಗೌರವಗಳು ನಮ್ಮನ್ನು ಹುಡುಕಾಡಿಕೊಂಡು ಬರ್ತವೆ. ತಮಗೆ ಇದುವರೆಗೆ ಬಂದ ಪ್ರಶಸ್ತಿಗಳು ಯಾವ ಅಂತ ಹೇಳ್ಬೋದಾ?
ಪ್ರಶಸ್ತಿಗಳು ಭಾಳ ಬಂದವ್ರಿ. ಅದ್ರೊಳಗೆ ಮೊದಲನೇ ಪ್ರಶಸ್ತಿ ನನಗೆ ಬಂದದ್ದು ನನ್ನ ಕಾದಂಬರಿಗೆ ಬಂತು, ದತ್ತಿನಿಧಿ ಪ್ರಶಸ್ತಿ ಬಂದಾಗ ನಾನು ಕುಣಿದಾಡ್ಬಿಟ್ಟೆ.
ಪರಿಷತ್ತಿನ ದೊಡ್ಡದು.
ಬರ್ದದ್ದಕ್ಕೂ ಈ ಪ್ರಶಸ್ತಿ ಬರ್ತಾವೇನಂತೆ. ಆ ನಂತರ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ನಮ್ಮ ಮನೆಯವರು ಕರ್ದಾರ ನೋಡಿ, ಹಾಕ್ ಹಾಕಂದ್ರು. ಹಾಕಿದಾಗ ಕೆಲವೊಬ್ರು ನಂಗೆ ಟಿಂಗಲ್ ಮಾಡಿದ್ರು, ನಿಮ್ಗೆಲ್ಲಿ ಬರ್ಬೇಕ್ರಿ ಅವೆಲ್ಲ ದೊಡ್ಡ ದೊಡ್ಡ ರಾಜಕೀಯದು ಇದು ಇರ್ಬೇಕಂದ್ರು. ನನಗೆ ನಿರಾಶೆ ಆಯಿತು. ಬಂದು ಹೇಳಿದೆ ಅವ್ರಿಗೆ, ಇಲ್ಲ ಹಾಕಿ ಬಂದ್ರೆ ಬರಲಿ ಬಿಟ್ರೆ ಬಿಡಲಿ, ಅವಮಾನ ಎದಕ್ಕಂದ್ರು. ಹಾಕಿದೆ ಸರ್. ಅದು ನನಗೆ ಅಲ್ಲಿಂದ ಸಿ.ಟಿ. ರವಿ ಅವ್ರು ಯಾರು ಅದಾರ ನೋಡ್ರಿ, ಸಚಿವರು, ಅವ್ರು ಫೋನ್ ಹಚ್ಚಿದ್ರು.
ಸಚಿವರು. ಸಂಸ್ಕೃತಿ ಸಚಿವರಿದ್ದರು.
ಫೋನ್ ಇಟ್ಟು ನಾನು ಕುಣಿದಾಡ್ಲಿಕತ್ತಿದ್ದೆ. ಅದಕ್ಕೆ ಅವರು ಅಮ್ಮ ಫೋನ್ ಎತ್ತು, ಮೊದಲು ಫೋನ್ ಎತ್ತಂದ್ರು. ನಿಜಕ್ಕೂ ನನಗೆ ಭಾಳ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಬಂತು ಸರ್.
ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ.
ಅದು ನನಗೆ ಯಾರ್ದು ವಸೂಲಿ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಸರ್.
ಅದೇ ನಿಜವಾದ ಸಾಧನೆ ಅಂತ.
ನಿಜವಾಗ್ಲೂ ಸರ್, ದೊಡ್ಡ ಪ್ರಶಸ್ತಿ.
ಮಾತೃಭಾಷೆ ಲಂಬಾಣಿ ಅಂತ. ಸಾಕಷ್ಟು ಈ ಉತ್ತರ ಕರ್ನಾಟಕದಲ್ಲಿ ಗುಲ್ಬರ್ಗ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಅನೇಕ ತಾಂಡಗಳು, ಒಂದೊಂದು ಊರಿಗೆ 7-8 ತಾಂಡಗಳು ಇರುವಂಥದ್ದು. ಆದರೆ ಅದಕ್ಕೆ ಭಾಷೆ ಇದೆ, ಲಿಪಿ ಇಲ್ಲ. ಅಂಥ ಒಂದು ವಿಶಿಷ್ಟ ಭಾಷೆ ಲಂಬಾಣಿ ಭಾಷೆ. ತಾವು ಆ ಸಂಸ್ಕೃತಿಯಲ್ಲಿ ಬೆಳೆದು ಬಂದವರು. ಲಂಬಾಣಿ ಭಾಷೆಯಲ್ಲಿ ಯಾವುದಾದ್ರೂ ಕವನ ಬರೆದಿರ? ಬರೆದಿದ್ದರೆ ಯಾವುದು ತಮ್ಮ ಪ್ರೀತಿಯ ಒಂದು ಕವನ?
ಸರ್, ಲಂಬಾಣಿ ಭಾಷೆ ಒಳಗೆ ಕವನ ಬರೀಲಿಲ್ಲ ನಾನು. ಆದ್ರೆ ನಮ್ಮ ಅದ್ರ ಬಗ್ಗೆ ಸ್ಟಡಿ ಮಾಡಿ ಒಂದು ಪುಸ್ತಕ ಬರೆದೆ, ಗೋರ್ ಅಂತ. ಅದು ಗೋರ್ ಅಂದ್ರೆ ಲಂಬಾಣಿ, ಬಂಜಾರ.
ಗೋರ್ ಅಂದ್ರೆ
ಹಾಂ, ಇನ್ನೊಂದು ಏನು ಬರ್ದೆ ಅಂದ್ರೆ ನಮ್ಮ ಲಂಬಾಣಿ ಒಡವೆ ವಸ್ತ್ರಗಳು. ಈ ಸ್ತ್ರೀ ಅಂತ ಬಟ್ಟೆ ಯಾಕೆ ತೊಟ್ಕೋತಾಳ ಅನ್ನೋದನ್ನ ನಾನು ಆ ಬಟ್ಟೆ ಯಾಕೆ ತೊಡ್ತಾಳ ಆಕಿ, ಹಿಂಗೆ ಯಾಕೆ ತೊಡ್ತಾಳ, ಇವನ್ನೇ ಯಾಕೆ ಧರಿಸ್ತಾಳ ಅನ್ನೋದ್ರ ಬಗ್ಗೆ ಬರ್ದೀನಿ ಸರ.
ವಿಶಿಷ್ಟ ಬಟ್ಟೆ ಅದು.
ಕವನ ಸಂಕಲನ ಐತಿ, ಜೂರ್ ಮೋತಿ ಅಂತ ಒಂದು ಬರ್ದೆ. ಅದು ಐತೆ, ತೊಗೊಂಡು ಓದ್ಬೇಕು ನಾ ಅಷ್ಟೇ ಅದನ್ನ.
ಫೋಟೋ ತಗೊಂತಾರೆ.
ಹ್ಞೂ ರೀ. ಅದೊಂದು ಕವನ ಸಂಕಲನ ನಮ್ಮ ಭಾಷೆ ಒಳಗೆ ಬರ್ದೀನಿ. ಮತ್ತು ಒಂದು ಸೇವಾಲಾಲ್ರದ್ದು ಹಾಂ, ಅದ್ರ ನಾಮಾವಳಿ ಒಂದು ಬರ್ದೀನಿ ಸರ್.
ಕುರಿತು. ಆದ್ರೆ ಅದು ಬರೆದಿದ್ದು ಕನ್ನಡ ಲಿಪಿಯಲ್ಲಿ.
ಕನ್ನಡ ಲಿಪಿ.
ಏನು ಎಲ್ಲ ಭಾಷೆಗೆ ಲಿಪಿ ಅದಾವ, ಈ ಲಂಬಾಣಿ ಭಾಷೆಗೆ ಭಾಷೆ ಅದ್ಭುತ ಅದ, ಆದ್ರೆ ಅದ್ರ ಲಿಪಿ ಯಾಕಾಗಿಲ್ಲ? ಅದ್ರ ಪ್ರಯತ್ನ ಏನಾದರೂ ನಡೆದಿದೆ?
ಸರ್, ಅದ್ರ ಪ್ರಯತ್ನ ನಡೆದದ.
ನಡೆದದ.
ನಮ್ಮ ಲಿಪಿ ಮಾಡ್ಬೇಕಾದ್ರೆ ನಮ್ಮ ಜನಾಂಗ ಮುಂಚೆ ಇದ್ರೆ ಅವರು ಭಾಳ ತೊಂದರೆ ಒಳಗೆ, ಬ್ರಿಟಿಷರ್ ಕಾಲದೊಳಗೆ ಇವ್ರು ಅಡವಿ ಸೇರ್ಕೊಂಡ್ರು. ಮೊದಲು ಬರಿತಿದ್ರು ಏನೋ ಗೊತ್ತಿಲ್ಲ, ಬರ್ದಿದ್ದು ಏನೋ ಗೊತ್ತಿಲ್ಲ. ಇವರು ಅಡವಿ ಅಡವಿ ತಿರ್ಗೋದ್ರಿಂದ ಮಳೆ ಗಾಳಿಗೆಲ್ಲ ಹಾಳಾಗಿರ್ಬೋದು. ಆಮೇಲೆ ಸರಿಯಾಗಿ ಅವ್ರು ಓದಲಿಲ್ಲ, ಸರಿಯಾಗಿ ಶಿಕ್ಷಣ ಸಿಗಲಿಲ್ಲ, ಶಿಕ್ಷಣ ವಂಚಿತರಾದರು. ಹಿಂಗಾಗಿ ತಮ್ಮ ಲಿಪಿನ ತಾವು ಬರಲೇ ಇಲ್ಲ. ಬೇರೆದಕ್ಕೆ ಈಗ ಬಳ್ಳಿ ಮರಕ್ಕೆ ಹಬ್ಬದಂಗೆ ಇವ್ರು ಯಾವ ಯಾವ ಜಿಲ್ಲಾದೊಳಗೆ ಇರ್ತಾರೆ, ಯಾವ ರಾಜ್ಯದೊಳಗೆ ಇರ್ತಾರೆ, ಆ ರಾಜ್ಯದ ಭಾಷೆಗೆ ಇವ್ರು ಹೊಂದ್ಕೊಂಡು ತಮ್ಮ ಭಾಷೆ ಒಳಗೆ ಬರೀತಾರೆ.
ಅದು ಈ ಭಾಷೆ ವೈಶಿಷ್ಟ್ಯೊಳಗೆ ಆಗಿದೆ. ಬ್ರಾಹ್ಮಿ ಲಿಪಿ ಅದ.
ಹೌದ್ರಿ.
ಈ ಸಂಸ್ಕೃತ ಮತ್ತು ಹಿಂದಿ ಮತ್ತು ಮರಾಠಿ ಮೂರು ಈ ದೇಶದ ಅದ್ಭುತ ಭಾಷೆ ಅದನ್ನು. ಅವರಿಗೆಲ್ಲ ದೇವನಾಗರಿ ಒಂದೇ ಲಿಪಿ.
ದೇವನಾಗರಿ.
ಹಂಗೆ ಅದು ಈ ಭಾಷೆ ಒಳಗೆ
ಈಗ ಅದು ನಡೆದದ, ಆದ್ರೆ ಅದು ಬಂದರೂ ಸದ್ಯಕ್ಕೆ ಅದಕ್ಕೆ ಭಾಳ ಟೈಮ್ ತಗೋತದೆ. ಅದು ಎಲ್ಲಾನು ಒಪ್ಕೋಬೇಕಲ್ಲ, ಇಡೀ ದೇಶನ ಒಪ್ಪಲ್ಲ, ಅದು ಇಡೀ ಪ್ರಪಂಚನೇ ಒಪ್ಪಬೇಕು ಅಂದಾಗ ಆ ಭಾಷೆಗೆ ಮಾನ್ಯತೆ ಸಿಗುತ್ತೆ.
ತಾವು ಹಿರಿಯ ಸಾಹಿತಿಗಳು, ಸಾಹಿತ್ಯ ಕ್ಷೇತ್ರದ ಎಲ್ಲ ಮಗ್ಗಲುಗಳನ್ನು ನೋಡಿರಿ. ಇತ್ತೀಚಿನ ಕನ್ನಡ ಸಾಹಿತ್ಯ ಮತ್ತು ಇತ್ತೀಚಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ನಡೆಯ ಬಗ್ಗೆ ತಮಗೇನು?
ಸರ್, ಸಾಹಿತ್ಯ ಅಂದ್ರೆ ನಮಗೆ ಫಸ್ಟ್ ಸಾಹಿತ್ಯ ಅಂದ್ರೆ ಒಂಥರ ಮೈಯೊಳಗೆ ಒಂಥರ ನಮಗೆ ಹುರುಪು ಬರ್ತಿತ್ತು, ಅಭಿಮಾನ ಬರ್ತಿತ್ತು. ಅವ್ರನ್ನ ಯಾವಾಗ ನೋಡ್ತೀವಿ ನಾವು, ನೋಡ್ತೀವನಿಲ್ಲಪ್ಪ ಅನಿಸ್ತಿತ್ತು. ನಾವು ಪುಸ್ತಕನಾಗ ಓದುವಾಗ ಎಷ್ಟು ಮಹಾನ್ರು ಇವರೆಲ್ಲ, ಎಷ್ಟು ಮಾಡ್ಯಾರಲ್ಲ ಅನಿಸ್ತಿತ್ತು. ಈಗೂ ನಾವು ಕಾಣ್ತೀವಿ, ಯಾಕಂದ್ರೆ ನಾವು ಸಾಹಿತ್ಯ ಒಳಗೆ ಹೊಕ್ಕೊಂಡಾಗ ನಮ್ಮ ಸಾಹಿತಿಗಳು ಪರಿಚಯ ಆಗ್ತಾವೆ. ಸಾಹಿತಿಗಳು ಅದಾರ, ದೊಡ್ಡ ಮನಸ್ಸಿನವ್ರು ಇದ್ದಾರೆ, ಬೆಳೆಸೋರು ಭಾಳ ಕಮ್ಮಿ ಅದಾರೆ ಸರ್. ಹಾಂ, ಬೆಳಿಬೇಕು ಅಂತಂದ್ರೆ ಭಾಳ ಕಷ್ಟ ಅದ ನಮ್ಗೆ. ಅವಾಗೆಲ್ಲ ಬೆಳೆಸ್ತವ್ರು ನಮಗೆ, ನಾವು ಪುಸ್ತಕ ಓದಿ ಓದಿ ಬೆಳೆದವರು. ನಮ್ಗೆ ಯಾರೂ ನಮ್ಗೆ ಪುಷ್ ಮಾಡಿಲ್ಲ. ನನಗೆ ಬೆಳೆಸ್ತವ್ರು ನಮ್ಮ ಯಜಮಾನ್ರು. ಅವ್ರಿಗೆ ಸಾಹಿತ್ಯ ಬರೆಯೋಕೆ ಗೊತ್ತಿಲ್ಲ, ಏನೂ ಇಲ್ಲ, ಆದ್ರೆ ನಾನು ಬೆಳೆಸಿದ್ರು. ಪುಸ್ತಕ ತಂದು ತಂದು ಹೊರೆ ಹಾಕಿದ್ದಕ್ಕೆ ನಾನು ಓದಿ ಓದಿ ಬೆಳೆದೆ.
ಪ್ರೇರಣಾ ಶಕ್ತಿ ಅವರೇ ನಿಮಗೆ.
ಹಂಗೆ ಇವತ್ತಿನ ದಿವಸ ಯಾರೂ ಬೆಳೆಸೋದಿಲ್ಲ. ನಾನು ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬರ ಕಡೆ ನನ್ನ ಇದೇ ಕಾದಂಬರಿಯನ್ನು ನನಗೆ ಹೆಸರು ಕೊಟ್ಟದಲ್ಲ ಸರ್, ಇದು ತಿದ್ದು ಕೊಡ್ರಿ, ಫಸ್ಟ್ ಕಾದಂಬರಿ ಅದ. ಅವರು ದೊಡ್ಡ ಇವರಿದ್ರು, ಅವರು ಹಿಸ್ಟಾರಿಕಲ್ಸ್ ಅಂತಾರಲ್ರಿ, ಇವನ್ನೆಲ್ಲ ಬರೀ ಇತಿಹಾಸ ತಜ್ಞರಿದ್ರು ಅವರು, ಪತ್ತಾರ್ ಅಂತ ಸರ್ ಅವರು.
ಇತಿಹಾಸ ತಜ್ಞ. ಇದು
ಬಾದಾಮಿ ಒಳಗೆ ಅವರು ಭಾಳ ಹೆಸರಲ್ರಿ ಅವಾಗ ನಿಮ್ಮಂಗ ಅವರು.
ಪರಿಚಯ. ಗೊತ್ತು ಗೊತ್ತ್ರಿ ಪತ್ತಾರ್ ಸರ್.
ಹೋಗಿ ಅವ್ರು ಕೊಟ್ಟಾಗ ಆಯ್ತು.
ಶಿಲಾಕಾಂತ್ ಪತ್ತಾರ್, ಡಾಕ್ಟರ್ ಶಿಲಾಕಾಂತ್ ಪತ್ತಾರ್ ಅವರು.
ಹಾಂ, ಶೀಲಾಕಾಂತ್ ಪತ್ತಾರ ಸರ್. ಅವ್ರ ಕಡೆ ಕೂಡ ಆಯ್ತು, ಒಂದು 4 ದಿವ್ಸ ಬಿಟ್ಟು ಬಾ ಕೊಡ್ತೀನಿ ಅಂದರು. ಹೋದೆ ಸರ್. ಹೋದ ತಕ್ಷಣ ಅವ್ರದ್ದು ಹೆಂಗಿತ್ತಂದ್ರೆ, ನಂದು ಬರ್ದದಂಥ ಹಸ್ತಪ್ರತಿ ತಂದು ಟೇಬಲ್ ಮೇಲೆ ರಪ್ ಅಂತ ಹೋಗೋದು. ಎದಕ್ಕೆ ಬರೀತೇಮ್ಮ, ಬರಿಬೇಡ, ಯಾರು ಓದ್ತಾರ ಅವನ್ನೆಲ್ಲ ಬಿಟ್ಬಿಡು, ಬರ್ಯಾಕೆ ಹೋಗಬೇಡ ಅಂತಂದ್ರು.
ಸ್ವಲ್ಪ ಖಡಕ್ ಇದ್ದರು, ಭಾಳ ಸ್ಟ್ರಿಕ್ಟ್ ಇದ್ದರು.
ಹೇಳ್ಬಿಟ್ರು. ನನ್ನ ಉತ್ಸಾಹ ಎಲ್ಲ ಹೋಯ್ತು. ಮನೆಗೆ ಬಂದು ಕುಂತೆ. ನಮ್ಮ ಮನೆಯವರು ಸುಮ್ಮಾದ್ರು. ಆಮೇಲೆ ದಾಜಿಬಾ ಅಂತ ಬದಾಮಿ ಒಳಗೆ ಒಬ್ರು ಅದಾರ್ರಿ.
ದಾಜಿಬಾ.
ದಾಜಿಬಾ ಜಗದಾಳೆ ಅಂತ ಹೇಳಿ. ಅವ್ರ ಮುಂದೆ ಅವ್ರು ಕರಿತಿದ್ರು ನನ್ನ ಕಾರ್ಯಕ್ರಮಕ್ಕೆ. ಸರ್, ನಾ ಹಿಂಗೆ ಬರ್ದಿದ್ದೆ, ಅದು ಚಲೋ ಇಲ್ರಿ. ತಂದು ತೋರ್ಸಮ್ಮ, ನೋಡ್ತೀನಿ, ಚಲೋ ಇಲ್ಲ ನೀನೇ ಹೇಳಿದ್ರೆ ಹಂಗೆ. ನಾ ಹೇಳಿಲ್ಲ ಸರ್, ಶೀಲಾಕಾಂತ್ ಪತ್ತಾರ್ ಸರ್ ಹೇಳ್ಯಾರ, ನೋಡ್ತೀನಿ ತಂದು ಕೊಡು ಅಂದ್ರು. ಅವ್ರು ಒಂದು ತೊಗೊಂಡು ಒಂದು ದಿವ್ಸ ಓದಿದ್ರು ಅವರು. ಮರ್ದಿನ ಕರೆದ್ರು, ಅಮ್ಮ ನೀ ಎಂಥ ಕಾದಂಬರಿ ಬರ್ದಿಯಮ್ಮ ನೀನು, ನಾನು ಇದನ್ನೆಲ್ಲ ಮಾಡಿಕೊಡ್ತೀನಿ, ನೀ ಪ್ರಿಂಟಿಗೆ ರೆಡಿ ಮಾಡಂತ. ನಿಜವಾಗ್ಲೂ ಹೇಳ್ತೀನಿ ಸರ್, ಎಲ್ಲ ಅವರೇ ಮಾಡಿ ಪ್ರಿಂಟ್ ಮಾಡಿದ್ರು. ಇವತ್ತು ಅದು ಇಷ್ಟು ಹೆಸರು ಕೊಟ್ಟದಂದ್ರೆ ನಾವೀಗ ಯಾರ್ದು ಮಾತು ಕೇಳಬಾರ್ದು.
ನೋಡಿ. ಸ್ವಂತ ನಾವೇ ಒಬ್ಬ ವಿಮರ್ಶಕನಾಗಬೇಕು.
ಅದಾರ ಸಾಹಿತಿಗಳು ಬೆಳೆಸೋರು ಇದ್ದಾರೆ ಸರ್. ನಮ್ದು ಜಗದಾಳಿ ಅಂತವ್ರು ಅದಾರ, ನಮಗೆ ಬೆಳೆಸ್ಯಾರ ಸರ್. ಅಂಥವ್ರು ಬೆಳಿಬೇಕು, ಬೆಳೆಸ್ಬೇಕು. ತಾವು ಬೆಳೆದು ಮತ್ತೊಬ್ರಿಗೆ ಬೆಳೆಸಿದಾಗ ಅವ್ರು ನಿಜವಾದ ಸಾಹಿತಿಗಳು ಅಂತ ಅನಿಸ್ಕೋತಾರೆ. ಮುಂಚೆ ಎಲ್ಲ ಬೇಂದ್ರೆ ಅವರೆಲ್ಲರಿಗೂ ಹೇಳ್ತಿದ್ರಂತ, ನಾವು ಅವ್ರದ್ದು ಭೇಟಿ ಆಗುವಂತ ಸುಯೋಗ ನಮಗೆ ಸಿಗ್ಲಿಲ್ಲ.
ಹಿರಿಯ ಕವಿಗಳು.
ನಾವೇ ಆದ್ವಿ. ಆಮೇಲೆ ಇಲ್ಲೇ ನಮಗೆ ಎಂಡಿಗೇರಿಯವ್ರು ನಮ್ಗೆ ಸಾಕಷ್ಟು ವೇದಿಕೆಗಳನ್ನು ಕೊಟ್ಟು ಸಾಕಷ್ಟು ಇದು ಮಾಡಿದ್ರು ಸರ್. ಮತ್ತು ನಮಗೆಲ್ಲ ಪತ್ರಕಾರಗಳು ನನಗೆ ಭಾಳ ಪ್ರೀತಿ ಮಾಡ್ತಾರೆ ಇಲ್ಲಿ.
ವಿಶ್ವವಿದ್ಯಾಲಯದಲ್ಲಿ ತಾವು ಅತಿಥಿಯಾಗಿ ಹೋಗಿದ್ದು ನಾವು
ನಿಜವಾಗ್ಲೂ ಹೌದು ಹೌದು ಸರ್. ನೀವೆಲ್ಲ ನಮಗೆ ಕರೆದ್ರಿ.
ಹೌದು, ವಿಶ್ವವಿದ್ಯಾಲಯದಲ್ಲಿ ಕೂಡ ತಾವು ಬಂದಿದ್ದೀರಿ.
ಭಾಳ ಸಲ ಹೋಗೀನಿ ವಿಶ್ವವಿದ್ಯಾಲಯ. ಎಲ್ಲ ಅಲ್ಲಿ ಬಂದಂತ ಇವ್ರು ಅದಾರಲ್ಲ, ವೈಸ್ ಚಾನ್ಸಲರ್ ಅವರು, ಅವರೆಲ್ಲರೂ ನಮಗೆ ಕರೆದಾರೆ.
ಹೌದೌದು.
ಎಲ್ಲ ಬಂದವರೆಲ್ಲ ಕರೆದು ಒಂದೊಂದು ಕಾರ್ಯಕ್ರಮ ಕೊಟ್ಟಿನಿ. ಆಮೇಲೆ ಮೈಸೂರು ದಸರಾದೊಳಗೆ ಸಹ ನನ್ಗೆ ಕರೆದ್ರು. ಹಾಂ, ಭಾಗವಹಿಸೀನಿ ಸರ್.
ಪ್ರತಿಭೆಯನ್ನ ಇವತ್ತಿನ ನಾಳೆ ಗುರುತಿಸ್ತಾರ ಅನ್ನುವಂಥದ್ದು.
ಹೊರ ರಾಜ್ಯಕ್ಕೂ ಹೋಗಿನ್ರಿ ಸರ್. ಗುರುತಿಸ್ಯಾರ ನನಗೆ, ಇಲ್ಲ ಅನ್ನಂಗಿಲ್ಲ. ಗುರುತಿಸ ಕೆಲವೊಬ್ರದ್ದು ಸಂಕುಚಿತ ಮನೋಭಾವನೆ ಇರ್ತದ, ಅಂಥವ್ರು ನಾವು ಲೆಕ್ಕಕ್ಕೆ ತಗೋಬಾರ್ದು. ಆಮೇಲೆ ಅವ್ರು ಯಾಕೆ ಹಂಗೆ ಮಾಡ್ತಾರಂತಂದ್ರೆ ನಮ್ಮಲ್ಲಿ ಏನಾದ್ರು ಊನ್ ಇರ್ಬೋದು ಅಂತ ನಾವು ನಮ್ದ್ರೊಳಗೆ ನಾವು ಹುಡುಕಾಡ್ಕೋಬೇಕು, ನಮ್ಮಲ್ಲಿ ಏನು ತಪ್ಪದ ನಾವು.
ತಪ್ಪದ ಅಂತ ತಿಳ್ಕೊಬೇಕು.
ಆಮೇಲೆ ಕೆಲವೊಬ್ರು ನಮ್ಗೆ ಅಪಹಾಸ್ಯ ಮಾಡಿದಾಗ ಅದ್ರ ವಿರುದ್ಧವಾಗಿ ನಾನು ಗೆದ್ದು ತೋರಿಸ್ಬೇಕು. ನಾನು ನಿಂದು ಎಲ್ಲ ಅವಮಾನ ಆಗ್ಯದ, ಅಲ್ಲೇ ನಾನು ಬಹುಮಾನ ಸಿಗ್ಬೇಕು.
ಕಳ್ಕೊಂಡಲ್ಲೇ ಹುಡುಕಬೇಕು ಅನ್ನುವಂಥ.
ಅಲ್ಲೇ ಬಹುಮಾನ ಸಿಗ್ಬೇಕಂತ ನಾನು ಮಾಡಿದ್ದಕ್ಕೆ ನಿಜವಾಗ್ಲೂ ಸರ್, ನನಗೆ ಅವಮಾನ ಆದಷ್ಟು ನನಗೆ ಬಹುಮಾನ ಭಾಳ ಸಿಕ್ಕಾವ.
ಕೊನೆ ಮೇಡಮ್ ಪ್ರಶ್ನೆ, ಇತ್ತೀಚೆಗೆ ಯುವಜನತೆ ಈ ಮೊಬೈಲು ಬೇರೆ ಬೇರೆ ದಾಸರಾಗಿ ಹೋಗ್ತಾ ಇದ್ದಾರೆ.
ನಿಜ ನಿಜ.
ಸಾಹಿತ್ಯ ಕ್ಷೇತ್ರಕ್ಕೆ ಬರೋದು ಭಾಳ ಕಡಿಮೆ. ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮದಲ್ಲೂ ಯುವಕರು ಇರೋದಿಲ್ಲ, ಎಲ್ಲ ಹಿರಿಯರದ ಒಂದು ಕಾರ್ಯಕ್ರಮ ಆದಂಗೆ ಆಗ್ತದೆ. ಇತ್ತೀಚಿನ ಯುವ ಜನತೆ, ಅದರಾಗ ವಿಶೇಷವಾಗಿ ಮಹಿಳೆಯರು, ಯುವತಿಯರು ಈ ಮೊಬೈಲ್ ಗೀಳಿಗೆ ಬಿದ್ದು ಅಪರಿಚಿತರ ಪರಿಚಯರಾಗಿ ಅನೇಕ ರಾಜ್ಯದಲ್ಲಿ ಏನಾಗ್ತದೆ, ಕೊಲೆ, ಮಹಿಳೆ ಮೇಲೆ ಅತ್ಯಾಚಾರ ಇದೆಲ್ಲ ಆಗ್ತದೆ.
ಹೌದು ಹೌದು.
ತಾವೊಬ್ಬ ಸಾಹಿತಿಯಾಗಿ ವಿಶೇಷವಾಗಿ ಯುವತಿಯರ, ಮಹಿಳೆಯರ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ದಯವಿಟ್ಟು ನಾವು ಅವ್ರಿಗೆ ಹೇಳೋದು ಒಂದು ಏನಂದ್ರೆ, ಕಷ್ಟ ಎಲ್ಲರಿಗೂ ಬರ್ತದೆ. ಆಮೇಲೆ ಇದ್ರ ಫಸ್ಟ್ ನಮ್ದು ಏನು ಮೆಟ್ಲ, ನಮ್ದು ತರ ತರ ಅಂದ್ರೆ ಏನಂತಾರೆ, ಪಾಯ. ಪಾಯ, ತಂದೆ ತಾಯಿ ಹಾಕುವಂಥ ಪಾಯ ಏನೈತಲ್ಲ, ಅದು ಗಟ್ಟಿ ಆಗ್ಬೇಕು, ಮಜಬೂತ್ ಆಗ್ಬೇಕು. ಮನೆ ಒಳಗೆ ಶಿಕ್ಷಣ ಚಲೋ ಇರಬೇಕು. ಆಯಿತು, ಆಮೇಲೆ ಹೊರಗೆ ಹೋದ್ಮೇಲೆ ನಮ್ಮ ಮಕ್ಳು ಏನು ಮಾಡ್ತಾರೆ ಅನ್ನೋದನ್ನ ಗಮನ ಒಳಗೆ ಇಟ್ಕೋಬೇಕು. ಆಮೇಲೆ ಯುವತಿಯರಿಗೆ ಹೇಳ್ತೀನಿ, ನಿಮ್ಮ ಭವಿಷ್ಯ ರೂಪಿಸ್ಕೊಳ್ಳುವಂತಾಗ ನನ್ನ ತಲೆ ಗಟ್ಟದಂತ ಒಯ್ದು ಗೋಡೆಗೆ ಹೊಡಿಬಾರ್ದು, ಕಾಲು ಗಟ್ಟದಂತ ಮುಳ್ಳಿನ ಮೇಲೆ ಇಡಬಾರ್ದು. ಆಮೇಲೆ ಇದ್ರ ನೀನು ಒಯ್ದು, ನೀನು ಯುವತಿಯರಿಗೆ ಹೇಳ್ತೀನಿ, ನಿನ್ನ ಬಟ್ಟೆ ಒಯ್ದು ಮುಳ್ಳಿನ ಮೇಲೆ ಹಾಸಿದ್ರೆ ನಿನ್ನ ಬಟ್ಟೆನ ಹರಿತದ ಪರಂತು ಮುಳ್ಳಿಗೆ ಏನಾಗಲ್ಲ. ಅದನ್ನ ನಾವು ಲಕ್ಷ್ಯದಾಗ ಇಟ್ಕೋಬೇಕು.
ಈ ಪ್ರೀತಿ ಪ್ರೇಮ ಬೆನ್ನ ಅನೇಕ ಯುವತಿಯರು ಬಹಳ ಸಣ್ಣ ವಯಸ್ಸಿನಾಗ, ನೇಹಾಳ ಕೇಸೇ ಇವತ್ತು ನಮ್ಮ ರಾಜ್ಯದಲ್ಲಿ ಬಹಳ ಬೆಳಗಬೇಕಾದಂತ ವಯಸ್ಸಿನಲ್ಲಿ ತನ್ನ ಕಾಲೇಜಿನಲ್ಲಿ ಕೊಲೆಯಾಗಿ ಇಡೀ ಸರ್ಕಾರ ಮಹಿಳೆ ರಕ್ಷಣೆಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅದ, ಪೊಲೀಸ್ ಇಲಾಖೆ ಅದ, ಮಹಿಳಾದ ಎಲ್ಲ ಇದ್ದಾಗೂ ಕೂಡ ಅದೇ ಕಾಲೇಜಿನಲ್ಲಿ ಕೊಲೆಯಾಗೋದು ಯಾರೂ ತಡಿಲಿಕ್ಕೆ ಆಗ್ಲಿಲ್ಲ.
ಎಲ್ಲ ಬೇಡ. ನಿಜ ನಿಜ. ನೇಹ ಅದು ನಿಜವಾಗ್ಲೂ ಬಹಳ ಅನ್ಯಾಯ. ಯಾಕೆ ಆಗುದಿಲ್ಲ, ಯಾಕೆ ಹಂಗ ಆಗ್ಲಿಕತ್ತಾವ ಅಂದ್ರೆ ಸರ, ಇವ್ರಿಗೆ ಶಿಕ್ಷೆ ಸರಿಯಾಗಿ ಆಗುದಿಲ್ಲ. ಈ ಅತ್ಯಾಚಾರ
ಪಾಲಕರು ಏನ್ ಮಾಡ್ತಾರ ಮಕ್ಕಳದ ಅನ್ನೋದು ನೋಡ್ಬೇಕು.
ನೋಡುದಿಲ್ಲ. ಅವರು ಬ್ಯಾರೆದವ್ರು ಬಂದು ಹೇಳಿದ್ರು ಪಾಲಕರು ಕೇಳಂಗಿಲ್ಲ. ನಮ್ಮ ಮಕ್ಕಳು ಹಂಗಲ್ಲ ಅಂತ ಕುಂತು ಬಿಡ್ತಾರೆ.
ನಮ್ಮ ಮಗಳು ಹಂಗಲ್ಲ, ನಮ್ಮ ಮಗಳು ಹಂಗಲ್ಲ ಅನ್ನೋದು.
ಅದನ್ನು
ಅಥವಾ ಆಕೆ ಪ್ರೀತಿಸಿದ ಎಲ್ಲಾರು ಹಂಗಿರ್ಬೇಕು, ನನ್ನ ಪ್ರಿಯಕರ ಹಂಗಲ್ಲ ಅನ್ನೋದು.
ಅದು
ಇತ್ತೀಚೆಗೆ ಸತ್ತವರೆಲ್ಲ ಒಂದು 10 ವರ್ಷನಾಗ ಹಿಂದೂ ಯುವತಿಯರು ಹೆಚ್ಚು ಸಣ್ಣ ವಯಸ್ಸಿನಾಗೆ ಕೊಲೆಯಾಗಿ ಹೋಗ್ತಾರ ಅಂತಂದ್ರೆ ಒಳ್ಳೆ,
ಹೌದು, ಭಾಳ. ಹೌದು, ಈ ನೇಹದ ಕೊಲೆ ಅಂದ್ರ ಭಾಳ ಹೇಯವಾದಂತ
ಇಡೀ ಹೆಣ್ಣು ನಾಚಿಕೆ ಪಡಬೇಕು, ಪುರುಷ ಸಮಾಜ ನಾಚಿಕೆ ಪಡಬೇಕಾದಂತ ಇಷ್ಟೆಲ್ಲ ವ್ಯವಸ್ಥೆ ಇದ್ದಾಗ ಕೂಡ ಒಬ್ಬ ಕಾರ್ಪೊರೇಟರ್ ಮಗಳಿಗೆ ಪರಿಸ್ಥಿತಿ ಹೀಗಾದ್ರೆ ಒಂದು ಹಳ್ಳಿಯಾಗೆಲ್ಲೋ ಕಾಡಿನಾಗಿರುವ ಹೆಣ್ಣು ಮಗಳ ಪರಿಸ್ಥಿತಿ ಏನು
ನಿಜ, ನಿಜ ಸರ್, ನಿಜ. ಏನು? ಹೌದು ಸರ್, ನಿಜವಾಗ್ಲೂ ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ಹೇಳ್ತೀನಿ, ನೀವು ಯಾರಿಗೆ ಪ್ರೀತಿ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಅದಕ್ಕೊಂದು ವಯಸ್ಸು ಇರ್ತದೆ, ಅದಕ್ಕೊಂದು ಟೈಮ್ ಇರ್ತದೆ.
ಹಿರಿಯರು ಇರ್ತಾರೆ, ಮನ್ಯಾಗ ಕೇಳಿ ಮಾಡಿ ಮಾಡು.
ಹೆಜ್ಜೆ ಮುಂದೆ ಇಡುವ ಮುನ್ನ ಭಾಳ ಯೋಚನೆ ಮಾಡಬೇಕು. ಭಾಳ ಯೋಚನೆ ಮಾಡಿ ನೀವು ಹೆಜ್ಜೆ ಇಟ್ಟಾಗ ನಿಮ್ದು ಎಂಥದ್ದು ನೀವು ಬದುಕು ರೂಪಿಸ್ಕೋಬೇಕಾದ್ರೆ ಸುಮ್ಮನೆ ಅಲ್ಲ, ನಾವು ಹೋಗಿ ಒಂದು ತರಕಾರಿ ತಂದು ಹಾಳಾಗಿ ಒಗೆಯೋದಲ್ಲದು.
ಜೀವನ.
ಅದು ಒಂದು ಜೀವನ ಐತಿ. ನೀವು ಜೀವನ ಕಟ್ಕೋಬೇಕಾದ್ರೆ, ಒಂದು ಮನೇನ ಕಟ್ಕೋಬೇಕಾದ್ರೆ ತಳಪಾಯ ಗಟ್ಟಿರ್ಬೇಕು. ಹೆಂಗಿರ್ಬೇಕಂದ್ರೆ ಅಲಗಾಡದಂಥ ಬಂಡೆ, ಹೆಬ್ಬಂಡೆ ಅಂತ ಒಂದು ಬದುಕನ್ನು ನೀವು ಕಟ್ಕೊಂಡಾಗ ನಿಜವಾಗ್ಲೂ ನಾವು ಸುಖಿಯಾಗಿ ಇರ್ತೀವಿ ಅಂತ ತಿಳ್ಕೊತೀವಿ. ಮುಂಚೆ ಎಲ್ಲ ನಾವೆಲ್ಲ ಪ್ರೀತಿ ಪ್ರೇಮ ಅಂತ ಹೋಗ್ಲಿಲ್ಲ, ನಮ್ಗೆ ಅರಿಯದ ವಯಸ್ಸಿನಾಗ ಮದುವೆ ಆದವು.
ಅದೇ ಕರೆಕ್ಟ್ ಅನ್ಸರ್.
16ನೇ ವಯಸ್ಸಿಗೆ ಪರೀಕ್ಷೆ SSLC ಬರೆದು ಬಂದು ಮದುವೆ ಆಯ್ತು.
ವಿವಾಹ.
ಅದು ಕಷ್ಟ.
ತಂದೆ ತಾಯಿ ಕೂಡ ಒಳ್ಳೇದೇ ನೋಡ್ತಾರೆ, ಅವರೇನು ವಿರೋಧಿಗಳು ಅಲ್ಲ ಅಂತ.
ಅಲ್ಲ, ವಿರೋಧಿ ಅಲ್ಲ. ಅವ್ರು ನಾಳೆ ಏನಾರ ಇಂಥವು ಅಹಿತಕರ ಆಗ್ಬಾರ್ದು.
ಬರ್ತಾರೆ, ಹಿಂದೆ ಬರ್ತಾರೆ. ಈಗ ತಾವು ತಾವೇ ಮಾಡ್ಕೊಂಡು ಯಾರು ಬರುವುದಿಲ್ಲ.
ಮಳ್ಳ ವಯಸ್ಸಿನಾಗ ಇದು ಆಗ್ತಾವು. ಇನ್ನೊಂದು ಏನು ಹೇಳ್ತೀನಿ, ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ, PUC second year ಮುಗಿಯತನ ಭಾಳ ಎಚ್ಚರೊಳಗಿರ್ಬೇಕು.
ಎಚ್ಚರೊಳಗೆ.
PUC ಮುಗಿದ ಮೇಲೆ ನಿಮಗೆ ಭಾಳ ಜ್ಞಾನ ಬರ್ತದೆ, ನೀವು ಭಾಳ ಜ್ಞಾನಿ ಆಗ್ತೀರಿ, ಬದುಕಿಂದು ಅರ್ಥ ತಿಳ್ಕೊತೀರಿ. PUCವರೆಗೂ ನಿಮ್ಮ ಮನಸ್ಸು ಹೆಂಗಿರ್ತದೆ ಅಂದ್ರೆ ಹಸಿ ಗೋಡೆ ಇದ್ದಂಗೆ ಇರ್ತದೆ.
ಕಂಟ್ರೋಲ್ನಾಗಿರ್ಬೇಕು.
ಕಂಟ್ರೋಲ್ನಾಗಿರ್ಬೇಕು. ನೀವು ಗಟ್ಟಿ ಯಾವಾಗ ಆಗ್ತೀರಿ? PUC ಆದ್ಮೇಲೆ.
ಭಾಳ ಸಂತೋಷ ಮೇಡಮ್. ತಾವು ನಮ್ಮ ಇಷ್ಟು ಆನಂದ್ ಯೂಟ್ಯೂಬ್ ಚಾನಲ್ಗೆ ಬಂದು ತಮ್ಮ ಬದುಕಿನ ಬಗ್ಗೆ, ತಮ್ಮ ಸಾಹಿತ್ಯ ಕ್ಷೇತ್ರದ ಬಗ್ಗೆ, ತಮ್ಮ ಬದುಕಿನ ಘಟನೆಗಳೇ ತಮ್ಮ ಸಾಹಿತ್ಯಕ್ಕೆ ಪ್ರೇರಣೆ ಮಾಡಿ ಅಂತ ಹೇಳೋದಕ್ಕಾಗಿ ತಮ್ಮ ಅನಂತ ಅನಂತ ವಂದನೆಗಳು.
ನಿಜ
ನಮಸ್ಕಾರ.
Thank you, thank you sir. ನಮಸ್ತೆ ಸರ್, ನಮಸ್ತೆ, ಧನ್ಯವಾದ.